ಇವತ್ತಿನ ದಿನಗಳಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಒಂದಲ್ಲ ಒಂದು ರೀತಿಯಾದಂತಹ ಸಮಸ್ಯೆ ಕಾಡ್ತಾನೆ ಇರುತ್ತೆ. ಅದು ವಿದ್ಯಾಭ್ಯಾಸದ ಸಮಸ್ಯೆ ಇರಬಹುದು, ವ್ಯಾಪಾರದಲ್ಲಿ ಸಮಸ್ಯೆ ಇರಬಹುದು, ಕುಟುಂಬದಲ್ಲಿ ಸಮಸ್ಯೆ ಇರಬಹುದು, ಹಣಕಾಸಿನಲ್ಲಿ ಸಮಸ್ಯೆ ಇರಬಹುದು, ಸಂಬಂಧಗಳಲ್ಲಿ ಸಮಸ್ಯೆ ಉಂಟಾಗಿರೋದಿರಬಹುದು, ಎಷ್ಟೋ ಜನಕ್ಕೆ ಭೂಮಿಗೆ ಸಂಬಂಧಪಟ್ಟಂತ ಸಮಸ್ಯೆಗಳಿರ್ಬೋದು, ವಾಸ್ತುವಿಗೆ ಸಂಬಂಧಪಟ್ಟ ಸಮಸ್ಯೆಗಳಿರ್ಬೋದು. ಎಲ್ಲೋ ಒಂದು ಕಡೆ ನಮ್ಗೆ ಕಾಡುವಂತ ಪ್ರಶ್ನೆ, ಈ ಸಮಸ್ಯೆಗೆ ಪರಿಹಾರನೇ ಇಲ್ವಾ? ಅಥವಾ ಪರಿಹಾರ ಇದ್ರೂ ಕೂಡ ಅದಕ್ಕೆ ಭಾಗಶಃ ನೂರರಷ್ಟು ಪರಿಹಾರ ನೀಡದೆ ಇರುವಂತವರು ನಮ್ಮ ಟೈಮ್ಗೆ ಸಿಗ್ತಾ ಇಲ್ಲ ಅನ್ನುವಂತ ಪ್ರಶ್ನೆ ಸದಾ ನಮ್ಮನ್ನ ಕಾಡೋದಕ್ಕೆ ಶುರುವಾಗುತ್ತೆ. ಎಷ್ಟೋ ಬಾರಿ ನಮಗೆ ಅನಿಸ್ತಾ ಇರುತ್ತೆ, ನಮ್ಮ ಕುಟುಂಬದವರು, ನಮ್ಮ ಮಕ್ಕಳು, ನಮ್ಮ ಜೀವನ ಇಷ್ಟೇನಾ ಅನ್ನುವಂಥದ್ದು. ಈ ಒಂದು ಪರಿಹಾರ ಸಿಗದೇ ಇರುವಂತ ಸಮಸ್ಯೆಗಳಲ್ಲಿ ಜೀವನ ಪರ್ಯಂತ ನಾವು ಸಿಲುಕಿ ಹಾಕಿಕೊಂಡು ಒದ್ದಾಡ್ಲೇಬೇಕಾ? ವೀಕ್ಷಕರೇ, ಪ್ರತಿಯೊಬ್ಬರ ಜೀವನದಲ್ಲೂ ಇಂಥದ್ದೊಂದು ಮಹಾನಗರದಲ್ಲಿ ಕನಸಿನ ಮನೆಯನ್ನ ಕಟ್ಟಬೇಕು ಅನ್ನುವಂಥದ್ದು ಬಹಳ ವರ್ಷದ ಕನಸಾಗಿರುತ್ತೆ ಅಂತ ಹೇಳ್ಬೋದು. ಇದನ್ನ ನನಸು ಮಾಡ್ಕೊಳ್ಳೋದಕ್ಕೋಸ್ಕರ ಸಾಲ ಮಾಡಿ ಒಡವೆಗಳನ್ನ ಇಟ್ಟು ಕಷ್ಟಪಟ್ಟು ರೂಪಾಯಿ ರೂಪಾಯಿ ಕೂಡಿಟ್ಟು ಪ್ರತಿಯೊಂದು ಎಲ್ಲ ಸಿದ್ಧತೆಗಳನ್ನ ಮಾಡಿ ಸೈಟ್ಗಳನ್ನ ತೆಗೆದುಕೊಂಡು ಮನೆಯನ್ನ ಕಟ್ಟಿಬಿಡ್ತಾರೆ. ತದನಂತರ ಆ ಮನೆಯಲ್ಲಿ ನಾವು ಮತ್ತು ನಮ್ಮ ಕುಟುಂಬದವರು ಎಷ್ಟು ಚೆನ್ನಾಗಿದ್ದೇವೆ, ಎಷ್ಟು ಸುಖ ಶಾಂತಿ ನೆಮ್ಮದಿ ನಮ್ಗೆ ಸಿಗ್ತಾ ಇದೆ ಅನ್ನುವಂಥ ಪ್ರಶ್ನೆಯನ್ನ ಕೇಳಿದ್ರೆ ಖಂಡಿತ ಯಾರಿಂದಲೂ ಸಂಪೂರ್ಣವಾದಂತ ಉತ್ತರ ಬರೋದಕ್ಕೆ ಸಾಧ್ಯನೇ ಇಲ್ಲ. ಯಾಕಂತ ಹೇಳಿದ್ರೆ ಮನೆ ಕಟ್ಟಿ ಆ ಮನೆಯಲ್ಲಿ ಜೀವಿಸೋದಕ್ಕೆ ಶುರುವಾದ ನಂತರ ಅನೇಕ ಸಮಸ್ಯೆಗಳು ಹುಟ್ಟುಕೊಳ್ತಾ ಹೋಗುತ್ತೆ. ಈ ಸಮಸ್ಯೆಗಳು ಯಾಕೆ ಹುಟ್ಟುಕೊಳ್ತಾ ಇದೆ, ನಮಗೆ ಮಾತ್ರ ಯಾಕೆ ಕಾಡ್ತಾ ಇದೆ ಅನ್ನುವಂತ ಅನೇಕ ಪ್ರಶ್ನೆಗಳು ಒಂದರ ನಂತರ ಮತ್ತೊಂದು ಹೀಗೆ ಬರ್ತಾ ಹೋಗುತ್ತೆ. ಆ ಸಮಸ್ಯೆಗೆ ಪರಿಹಾರವನ್ನ ನೀವು ಎಲ್ಲಿ ಹುಡುಕ್ಬೇಕು ಅಂತ ಹೇಳಿದ್ರೆ ನಮ್ಮ ವಾಸ್ತು ರಹಸ್ಯ ಕಾರ್ಯಕ್ರಮದಲ್ಲಿ.